ನಮಸ್ಕಾರ, the deep ಡೈವ್ಗೆ ಸ್ವಾಗತ. ಸರ್ಕಾರಿ ಸೇವೆಯಲ್ಲಿ ಯಾರು ಸೀನಿಯರ್, ಯಾರು ಜೂನಿಯರ್ ಅನ್ನೋದಿದೆಯಲ್ಲ, ಕೆಲವೊಮ್ಮೆ ಬಹಳ ಸರಳ ಅನ್ಸುತ್ತೆ.
ಹೌದು, ಯಾರು ಮೊದಲು ಸೇರಿದ್ರೋ ಅವರು ಸೀನಿಯರ್ ಅಂತ ಸಾಮಾನ್ಯವಾಗಿ ಅನ್ಕೋತೀವಿ.
ಆದ್ರೆ ಅಷ್ಟು ಸುಲಭ ಇಲ್ಲ ಕೆಲವು ಸಲ. ಸಣ್ಣ ವಿಷಯ ದೊಡ್ಡ ಕಾನೂನು ಸಮರಕ್ಕೆ ಕಾರಣವಾಗ್ಬಿಡುತ್ತೆ. ಇವತ್ತು ನಾವು ಅಂಥದ್ದೇ ಒಂದು ಸ್ವಲ್ಪ ಕಾಂಪ್ಲಿಕೇಟೆಡ್ ಆದ ಪ್ರಕರಣದ ಬಗ್ಗೆ ಮಾತಾಡೋಣ.
ಖಂಡಿತ. ಇದು ಹಿರಿತನ ಅಥವಾ ಸೀನಿಯಾರಿಟಿಗೆ ಸಂಬಂಧಿಸಿದ್ದು.
ನಮ್ಮ ಮುಂದಿರುವುದು ಭಾರತದ ಸರ್ವೋಚ್ಚ ನ್ಯಾಯಾಲಯದ ಒಂದು ತೀರ್ಪು, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಂದಿದ್ದು. ಅಮಿತ್ ಸಿಂಗ್ ವಿರುದ್ಧ ರವೀಂದ್ರನಾಥ್ ಪಾಂಡೆ ಮತ್ತು ಇತರರು.
ಹೌದು, ಇದು ಉತ್ತರ ಪ್ರದೇಶ ಸರ್ಕಾರದ ಕನ್ಸಾಲಿಡೇಷನ್ ಇಲಾಖೆಗೆ ಸಂಬಂಧಿಸಿದ್ದು. ಅಲ್ಲಿನ ಸಹಾಯಕ ಕನ್ಸಾಲಿಡೇಷನ್ ಅಧಿಕಾರಿಗಳು, ಅಂದ್ರೆ ಎಸಿಒಸ್ ಹುದ್ದೆ ಬಗ್ಗೆ.
ಹ್ಮ್ ಇಬ್ಬರು ಗುಂಪುಗಳ ನಡುವಿನ ಜಗಳ ಇದು. ಅಂದ್ರೆ ನೇರವಾಗಿ ನೇಮಕವಾದವರು ಮತ್ತೆ ಬಡ್ತಿ ಪಡೆದು ಬಂದವರು. ಇವರ ನಡುವೆ ನಾನು ಸೀನಿಯರ್, ನೀನು ಸೀನಿಯರ್ ಅಂತ ಒಂದು ಹಗ್ಗಜಗ್ಗಾಟ.
ಕರೆಕ್ಟ್. ಯಾರು ಮೊದಲು ಕೆಲ್ಸಕ್ಕೆ ಸೇರಿದ್ರು ಅನ್ನೋದು ಮಾತ್ರ ಅಲ್ಲ ಇಲ್ಲಿರೋ ಪ್ರಶ್ನೆ, ಅದಕ್ಕಿಂತ ಸ್ವಲ್ಪ ಆಳವಾದದ್ದು. ಇಲ್ಲಿ ಮುಖ್ಯವಾಗಿ ನೇಮಕಾತಿ ವರ್ಷ, ಅಂದ್ರೆ ರಿಕ್ರೂಟ್ಮೆಂಟ್ ಇಯರ್ ಅಂದ್ರೆ ಏನು, ಮತ್ತೆ ಆಯಾ ಇಲಾಖೆಗೆ ಸೇವೆಗೆ ಅಂತ ಇರುವ ಸ್ಪೆಸಿಫಿಕ್ ಸೇವಾ ನಿಯಮಗಳು, ಸರ್ವಿಸ್ ರೂಲ್ಸ್ ಅಂತೀವಲ್ಲ, ಅದು ಸೀನಿಯಾರಿಟಿಯನ್ನ ಹೇಗೆ ನಿರ್ಧಾರ ಮಾಡುತ್ತೆ ಅನ್ನೋದು.
ಓಕೆ. ಹಾ
ಆಕ್ಚುಲಿ ಬಹಳ ಸೂಕ್ಷ್ಮವಾದ ವಿಚಾರಗಳಿಲ್ಲಿವೆ.
ಹೌದು, ಇದು ನೌಕರರ ಕೆರಿಯರ್ ಮೇಲೆ ನೇರ ಪರಿಣಾಮ ಬೀರುವಂಥದ್ದು ಅಲ್ವಾ?
ಖಂಡಿತವಾಗಿಯೂ.
ಸರಿ, ಹಾಗಾದ್ರೆ ಇದರ ಮೂಲದಿಂದ ಶುರು ಮಾಡೋಣ. ಇವತ್ತಿನ ನಮ್ಮ ಚರ್ಚೆಯ ಉದ್ದೇಶ ಈ ಸುಪ್ರೀಂ ಕೋರ್ಟ್ ತೀರ್ಪನ್ನ ವಿಶ್ಲೇಷಣೆ ಮಾಡೋದು. ಆ ಮೂಲಕ ಸೇವಾ ನಿಯಮಗಳ ಜಟಿಲತೆ, ಆ ಯುಪಿ ಸರ್ಕಾರದ ಸಾವಿರದ ಒಂಬೈನೂರ ತೊಂಬತ್ತೊಂದು ಮತ್ತು ಮುಖ್ಯವಾಗಿ ಸಾವಿರದ ಒಂಬೈನೂರ ತೊಂಬತ್ತೆರಡರ ನಿಯಮಗಳ ಪಾತ್ರವೇನು ಹಿರಿತನ ನಿರ್ಧರಿಸೋದ್ರಲ್ಲಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಈ ಜಗಳ ಶುರುವಾಗಿದ್ದು ಹೇಗೆ?
ಆ ಎಲ್ಲ ಶುರುವಾಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟನೇ ನೇಮಕಾತಿ ವರ್ಷದಲ್ಲಿ. ಉತ್ತರ ಪ್ರದೇಶ್ ಕನ್ಸಾಲಿಡೇಷನ್ ಇಲಾಖೆಗೆ ಎಸಿಒಗಳ ನೇಮಕಾತಿ ನಡೀತು.
ಸರಿ.
ಇಲ್ಲಿ ಒಂದು ವಿಶೇಷ ಏನಂದ್ರೆ, ಒಂದೇ ನೇಮಕಾತಿ ವರ್ಷದಲ್ಲಿ, ಅಂದ್ರೆ ಜುಲೈ ಒಂದು ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಜೂನ್ ಮೂವತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟರ ಒಳಗಡೆನೆ ಎರಡೂ ರೀತಿಯಲ್ಲಿ ನೇಮಕಾತಿಯಾಯಿತು.
ಓಹೋ, ಹೇಗೆ?
ಕೆಲವರನ್ನು ನೇರ ನೇಮಕಾತಿ, ಅಂದ್ರೆ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಮೂಲಕ, ಅದು ಆಗಸ್ಟ್ ಹದಿನೆಂಟು ಹತ್ತೊಂಬತ್ತು ನೂರ ತೊಂಬತ್ತೇಳಕ್ಕೆ ಅಪಾಯಿಂಟ್ ಮಾಡಿದ್ರು.
ಓಕೆ, ಆಗಸ್ಟ್ನಲ್ಲಿ.
ಹೌದು. ಇನ್ನು ಕೆಲವರಿಗೆ ಆಗ್ಲೇ ಕೆಳಗಿನ ಹುದ್ದೆಯಲ್ಲಿದ್ದವರಿಗೆ ಬಡ್ತಿ, ಪ್ರಮೋಷನ್ ಕೊಟ್ಟು ಅದೇ ಎಸಿಒ ಹುದ್ದೆಗೆ ತಂದ್ರು. ಅದು ಡಿಸೆಂಬರ್ ಹದಿನಾರು ಹತ್ತೊಂಬತ್ತು ನೂರ ತೊಂಬತ್ತೇಳರಂದು.
ಅಂದ್ರೆ ನೇರ ನೇಮಕಾತಿಯವರು ಸುಮಾರು ಆಗಸ್ಟಿಂದ ಡಿಸೆಂಬರ್, ಅಂದ್ರೆ ನಾಲ್ಕು ತಿಂಗಳು ಮೊದಲು ಕೆಲಸಕ್ಕೆ ಸೇರಿದ್ದಾರೆ. ಸಾಮಾನ್ಯವಾಗಿ ನೋಡಿದ್ರೆ ಇವರೇ ಸೀನಿಯರ್ ಆಗ್ಬೇಕಿತ್ತು ಅಲ್ವಾ?
ಹೌದು, ತಾರ್ಕಿಕವಾಗಿ ಹಾಗೆ ಅನ್ಸುತ್ತೆ.
ಆದ್ರೆ ಇಲ್ಲಿ ವಿವಾದ ಶುರುವಾಗಿದ್ದೇ ಆ ಸೀನಿಯಾರಿಟಿ ಲಿಸ್ಟ್ ಮಾಡಿದಾಗ ಅಂತ ಕಾಣುತ್ತೆ.
ಖಂಡಿತ, ಸಮಸ್ಯೆ ಶುರುವಾಗಿದ್ದೇ ಅಲ್ಲಿ. ಬಡ್ತಿ ಪಡೆದ ಅಧಿಕಾರಿಗಳು ವಾದ ಶುರು ಮಾಡಿದ್ರು, ನಾವು ನೇರ ನೇಮಕಾತಿಯವರಿಗಿಂತ ಹಿರಿಯರು ಅಂತ.
ಹ್ಮ್.
ಹ್ಮ್ ಇದು ಸ್ವಲ್ಪ ಆಶ್ಚರ್ಯನೇ. ಯಾಕಂದ್ರ ಅವರು ತಡವಾಗಿ ಸೇರಿದವರು. ಆದ್ರೂ ಹೀಗೆ ವಾದ ಮಾಡಿದ್ರು ಅಂದ್ರೆ ಏನಾದ್ರೂ ಗಟ್ಟಿ ಕಾರಣ ಇರ್ಬೇಕಲ್ಲ. ಏನಿತ್ತು ಅವರ ವಾದಕ್ಕೆ ಆಧಾರ?
ಹೌದು, ಒಂದು ಆಧಾರ ಇತ್ತು. ಅವರು ಉತ್ತರ ಪ್ರದೇಶ ಸರ್ಕಾರದ ಹತ್ತೊಂಬತ್ತು ನೂರ ತೊಂಬತ್ತೊಂದರ ಸರ್ಕಾರಿ ನೌಕರರ ಹಿರಿತನ ನಿಯಮಗಳು ಅಂತ ಇದೆಯಲ್ಲ, ಅಂದ್ರೆ U P Government Servants Seniority Rules nineteen ninety one, ಅದರ ಕಡೆ ಬೆರಳು ಮಾಡಿದ್ರು.
ಓಕೆ, ಹತ್ತೊಂಬತ್ನೂರ ತೊಂಬತ್ತೊಂದರ ನಿಯಮಗಳು. ಅದ್ರನ್ನೇನಿದೆ?
ಅದರ ನಿಯಮ ಎಂಟು ಸಬ್ ರೂಲ್ ತ್ರೀರಲ್ಲಿ ಒಂದು ಸ್ಪೆಷಲ್ ಸನ್ನಿವೇಶದ ಬಗ್ಗೆ ಹೇಳಲಾಗಿದೆ. ಅದೇನಂದ್ರೆ, ಒಂದೇ ಸೆಲೆಕ್ಷನ್ ಪ್ರಾಸೆಸ್ನಲ್ಲಿ, ಅಂದ್ರೆ ಒನ್ ಸೆಲೆಕ್ಷನ್ ಅಂತಾರಲ್ಲ ಹಂಗೆ, ನೇರ ನೇಮಕಾತಿ ಮತ್ತು ಬಡ್ತಿ ಎರಡೂ ನಡೆದ್ರೆ, ಆಗ ಸೀನಿಯಾರಿಟಿಯನ್ನ ಬರೀ ಸೇರಿದ ದಿನಾಂಕ ನೋಡಿ ಡಿಸೈಡ್ ಮಾಡೋ ಹಾಗಿಲ್ಲ.
ಹ್ಮ್
ಬದಲಿಗೆ ಆ ಹುದ್ದೆಗಳಿಗಂತ ಏನು ಕೋಟ ಇರುತ್ತೆ, ಆ ಕೋಟಾ ಆಧಾರದ ಮೇಲೆ ಚಕ್ರೀಯ ಕ್ರಮದಲ್ಲಿ, ಅಂದ್ರೆ ಸೈಕ್ಲಿಕ್ ಆರ್ಡರ್ನಲ್ಲಿ ಸೀನಿಯಾರಿಟಿ ಲಿಸ್ಟ್ ಮಾಡಬೇಕು ಅಂತ ಆ ನಿಯಮ ಹೇಳುತ್ತೆ.
ಓಹೋ, ಚಕ್ರೀಯ ಕ್ರಮ ಅಂದ್ರೆ ಸೈಕ್ಲಿಕ್ ಆರ್ಡರ್. ಅದ್ಹೇಗೆ? ಸ್ವಲ್ಪ ವಿವರಿಸ್ತೀಯಾ?
ಅಂದ್ರೆ ಈಗ ಲಿಸ್ಟ್ ಮಾಡುವಾಗ ಮೊದಲ ಹೆಸರು ಬಡ್ತಿ ಪಡೆದವ್ರದ್ದು ಹಾಕಬೇಕು.
ಹ್ಮ್
ಆಮೇಲೆ ಎರಡನೇ ಹೆಸರು ನೇರ ನೇಮಕಾತಿಯವ್ರದ್ದು, ಮತ್ತೆ ಮೂರನೇದು ಬಡ್ತಿ, ನಾಲ್ಕನೇದು ನೇರ ನೇಮಕಾತಿ. ಹೀಗೆ ಆ ಕೋಟ ಅನುಪಾತ ಇದೆಯಲ್ಲ, ಅದಕ್ಕೆ ತಕ್ಕ ಹಾಗೆ ಒಂದಾದ್ಮೇಲೊಂದರ ಸಂತೆ ಸರದಿಯಲ್ಲಿ ಹೆಸರುಗಳನ್ನು ಜೋಡಿಸ್ಕೊಂಡು ಹೋಗೋದು.
ಓ, ಅರ್ಥ ಆಯ್ತು. ರೊಟೇಷನ್ ತರಹ.
ಹೌದು, ಅದೇ. ಇಲ್ಲಿ ಏನಾಯ್ತು, ಎಸಿಒ ಹುದ್ದೆಗೆ ಬಡ್ತಿ ಮತ್ತು ನೇರ ನೇಮಕಾತಿ ಎರಡೂ ಒಂದೇ ನೇಮಕಾತಿ ವರ್ಷದಲ್ಲಿ, ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ನಡೆದಿದ್ರಿಂದ ಈ ನಿಯಮ ಎಂಟು ಬಾರ್ ಮೂರು ಅಪ್ಲೈ ಆಗುತ್ತೆ. ಸೊ ಚಕ್ರೀಯ ಕ್ರಮದ ಪ್ರಕಾರ ನಾವೇ ಮೊದಲು ಬರಬೇಕು, ಹಾಗಾಗಿ ನಾವೇ ಸೀನಿಯರ್ಸ್ ಅನ್ನೋದು ಬಡ್ತಿ ಪಡೆದವರ ವಾದವಾಗಿತ್ತು.
ಇದರ ಉದ್ದೇಶ ಬಹುಶಃ ಎರಡೂ ಕಡೆಯಿಂದ ಬಂದವರಿಗೆ ಸೀನಿಯಾರಿಟಿಯಲ್ಲಿ ಒಂದು ಬ್ಯಾಲೆನ್ಸ್ ಇರ್ಲಿ ಅಂತಿರ್ಬೋದು ಅಲ್ವಾ?
ಖಂಡಿತ, ಅದಕ್ಕೆ ಆ ನಿಯಮ ಇರೋದು.
ಸರಿ, ಆದ್ರೆ ನೇರ ನೇಮಕಾತಿಯವರು ಇದನ್ನ ಒಪ್ಕೊಳ್ಳಿಲ್ಲ ಅಂದ್ರಲ್ಲ, ಸರ್ಕಾರ ಕೂಡ. ಅವರ ಪ್ರತಿವಾದ ಏನಿತ್ತು?
ಇಲ್ಲ, ಒಪ್ಲಿಲ್ಲ. ನೇರ ನೇಮಕಾತಿಯವರ ವಾದ ತುಂಬಾ ಸ್ಟ್ರೇಟ್ ಫಾರ್ವರ್ಡ್ ಆಗಿತ್ತು. ನೋಡಿ, ನಾವು ಅವರಿಗಿಂತ ನಾಲ್ಕು ತಿಂಗಳು ಮೊದಲು ಖಾಯಂ ನೇಮಕಾತಿ, ಸಬ್ಸ್ಟಾಂಟಿವ್ ಅಪಾಯಿಂಟ್ಮೆಂಟ್ ಅಂತಾರಲ್ಲ, ಅದು ನಮ್ಗಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂದರ ನಿಯಮ ಎಂಟು ಬಾರ್ ಒಂಟು ನೋಡಿದ್ರೆ ನೇಮಕಾತಿ ಆದೇಶದ ದಿನಾಂಕವೇ ಸೀನಿಯಾರಿಟಿಗೆ ಬೇಸಿಸ್ ಅಂತ ಸ್ಪಷ್ಟವಾಗಿ ಹೇಳಿದೆ. ಹಾಗಾಗಿ ನಾವೇ ಸೀನಿಯರ್ಸ್.
ಹ್ಮ್ ನಿಯಮ ಎಂಟು ಒಂದು ವೆಸೆಸ್ ಎಂಟು ಮೂರು ತರಹ ಆಯಿತು.
ಹೌದು. ಅಷ್ಟೇ ಅಲ್ಲ, ತಮ್ಮನ್ನ ಹಿಂದಿನ ವರ್ಷಗಳ ಖಾಲಿ ಹುದ್ದೆಗಳಿಗೆ ನೇಮಕ ಮಾಡಲಾಗಿದೆ ಅಂತನೂ ಅವರು ವಾದ ಮಾಡಿದ್ರು.
ಓಕೆ.
ಆಕ್ಚುಲಿ ಆರಂಭದಲ್ಲಿ, ಅಂದ್ರೆ ಎರಡು ಸಾವಿರದ ಮೂರರಲ್ಲಿ ಒಂದು ಸೀನಿಯಾರಿಟಿ ಲಿಸ್ಟ್ ಮಾಡಿದ್ರು. ಅದು ಈ ಚಕ್ರೀಯ ಕ್ರಮವನ್ನೇ ಫಾಲೋ ಮಾಡಿತ್ತು.
ಓ, ಹಾಗಾದ್ರೆ ಬಡ್ತಿ ಪಡೆದವರಿಗೆ ಮೊದಲು ಅನುಕೂಲ ಆಗಿತ್ತು.
ಹೌದು.
ಆದರೆ ಎರಡು ಸಾವಿರದ ಐದರಲ್ಲಿ ಸರ್ಕಾರ ಅದನ್ನು ಬದಲಾಯಿಸ್ಬಿಡ್ತು. ನೇರ ನೇಮಕಾತಿಯವರೇ ಹಿರಿಯರು ಅಂತ ಪರಿಗಣಿಸಿ ಹೊಸ ಲಿಸ್ಟ್ ಪ್ರಕಟ ಮಾಡಿತು. ಈ ಎರಡು ಸಾವಿರದ ಐದರ ಲಿಸ್ಟ್ ಇದೆಯಲ್ಲ, ಅದೇ ವಿವಾದದ ಮೂಲ ಕಾರಣ ಆಯಿತು.
ಸರಿ, ಇದನ್ನೇ ಪ್ರಶ್ನಿಸಿ ಬಡ್ತಿ ಪಡೆದವರು ಕೋರ್ಟಿಗೆ ಹೋದದ್ದು.
ಹೌದು, ಅಲಹಾಬಾದ್ ಹೈಕೋರ್ಟಿಗೆ ಅರ್ಜಿ ಹಾಕಿದ್ರು.
ಹಾಗಾದ್ರೆ ಹೈಕೋರ್ಟ್ನಲ್ಲೇನಾಯ್ತು, ಸಿಂಗಲ್ ಜಡ್ಜ್ ಬೆಂಚ್ನಲ್ಲಿ?
ಮೊದಲು ಸಿಂಗಲ್ ಜಡ್ಜ್ ಮುಂದೆ ವಿಚಾರಣೆ ನಡೀತು. ಜಡ್ಜ್ ಅವರು ಮುಖ್ಯವಾಗಿ ಗಮನಿಸ್ತಿದ್ದೇನೆಂದ್ರೆ, ಈ ಎರಡೂ ಗುಂಪುಗಳು, ಅಂದ್ರೆ ಡೈರೆಕ್ಟ್ ರಿಕ್ರೂಟ್ಸ್ ಮತ್ತು ಪ್ರೊಮೋಟೀಸ್, ಇಬ್ಬರೂ ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟು ಅನ್ನೋ ಒಂದೇ ನೇಮಕಾತಿ ವರ್ಷಕ್ಕೆ ಸೇರಿದವರು.
ಹೌದು.
ಸೊ ಹಾಗಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂದರ ನಿಯಮ ಎಂಟು ಮೂರರಲ್ಲಿ ಹೇಳಿರೋ ಆ ಚಕ್ರೀಯ ಕ್ರಮ ಇದೆಯಲ್ಲ, ಅದೇ ಇಲ್ಲಿ ಅಪ್ಲೈ ಆಗಬೇಕು ಅಂತ ಸ್ಪಷ್ಟವಾಗಿ ಹೇಳಿದ್ರು.
ಅಂದ್ರೆ ಬಡ್ತಿ ಪಡೆದವರ ವಾದವನ್ನೇ ಒಪ್ಕೊಂಡ್ರು.
ಹೌದು. ಅದರ ಪ್ರಕಾರ ಎರಡು ಸಾವಿರದ ಐದರ ಆ ವಿವಾದಿತ ಸೀನಿಯಾರಿಟಿ ಲಿಸ್ಟ್ ಸರಿಯಿಲ್ಲ, ಅದನ್ನ ರದ್ದು ಮಾಡಿ, ಬಡ್ತಿ ಪಡೆದವರನ್ನ ನೇರ ನೇಮಕಾತಿಯವರಿಗಿಂತ ಮೇಲೆ ಇಟ್ಟು ಹೊಸ ಲಿಸ್ಟ್ ತಯಾರಿಸಿ ಅಂತ ಆದೇಶ ಕೊಟ್ಟರು.
ಇದು ನೇರ ನೇಮಕಾತಿಯವರಿಗೆ ದೊಡ್ಡ ಹಿನ್ನಡೆನೇ ಸರಿ. ಅವರು ಸುಮ್ಮನಾಗ್ಲಿಲ್ಲ ಅನ್ಸುತ್ತೆ.
ಖಂಡಿತ ಇಲ್ಲ. ಅವರು ಹೈಕೋರ್ಟ್ನಲ್ಲೇ ಡಿವಿಷನ್ ಬೆಂಚ್, ಅಂದ್ರೆ ವಿಭಾಗೀಯ ಪೀಠಕ್ಕೆ ಮೇಲ್ಮನವಿ ಅಪೀಲ್ ಮಾಡಿದ್ರು.
ಓಕೆ, ಡಿವಿಷನ್ ಬೆಂಚ್ ಏನೇಳಿತು?
ಡಿವಿಷನ್ ಬೆಂಚ್ ಕೂಡ ಸಿಂಗಲ್ ಜಡ್ಜ್ ಹೇಳಿದ ಮೂಲ ತೀರ್ಮಾನವನ್ನ, ಅಂದ್ರೆ ಚಕ್ರೀಯ ಕ್ರಮವನ್ನೇ ಅಪ್ಲೈ ಮಾಡಬೇಕು ಅನ್ನೋದನ್ನ ಎತ್ತಿ ಹಿಡಿತು.
ಹ್ಮ್
ಆದರೆ ಒಂದು ಇಂಪಾರ್ಟೆಂಟ್ ಕ್ಲಾರಿಫಿಕೇಶನ್ ಕೊಡ್ತು. ರಾಜ್ಯ ಸರ್ಕಾರ ಆ ನಿರ್ದಿಷ್ಟ ನೇಮಕಾತಿ ವರ್ಷಕ್ಕೆ, ಅಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೇಳು ತೊಂಬತ್ತೆಂಟು ಕ್ಕೆ ನೇರ ನೇಮಕಾತಿಯವರು ಮತ್ತು ಬಡ್ತಿ ಪಡೆದವರಿಗೆ ಏನ್ ಕೋಟಾ ನಿಗದಿಯಾಗಿದೆಯೋ ಆ ಕೋಟಾ ಆಧಾರದ ಮೇಲೆ Rota System, ಅದು ಚಕ್ರೀಯ ಕ್ರಮದ ಇನ್ನೊಂದು ಹೆಸರು ಅಷ್ಟೇ ಅದು, ಅದನ್ನ ಅಪ್ಲೈ ಮಾಡಿ ಸೀನಿಯಾರಿಟಿ ನಿರ್ಧಾರ ಮಾಡಬೇಕು ಅಂತ ಇನ್ನೂ ಸ್ಪಷ್ಟಪಡಿಸ್ತು.
ಅಂದ್ರೆ ಎರಡೂ ಹಂತದಲ್ಲೂ ಹೈಕೋರ್ಟ್ ತೀರ್ಪು ಹೆಚ್ಚು ಕಡಿಮೆ ಬಡ್ತಿ ಪಡೆದವರ ಪರವಾಗಿಯೇ ಬಂತು.
ಹೌದು, ಹಾಗೆ ಹೇಳ್ಬೋದು.
ಇದರಿಂದ ಸಮಾಧಾನ ಆಗದ ನೇರ ನೇಮಕಾತಿಯವರು ಸುಪ್ರೀಂ ಕೋರ್ಟ್ಗೆ ಬಂದ್ರು. ಸರ್ವೋಚ್ಚ ನ್ಯಾಯಾಲಯದ ಮುಂದೆ ಅವರ ಮುಖ್ಯ ವಾದಗಳು ಏನಿರಬಹುದು? ಯಾಕಂದ್ರೆ ಹೈಕೋರ್ಟ್ನಲ್ಲಿ ಸೋತಿದ್ರು.
ಹೌದು, ಸುಪ್ರೀಂ ಕೋರ್ಟ್ನಲ್ಲಿ ತಮ್ಮ ವಾದವನ್ನ ಅವರು ಇನ್ನಷ್ಟು ಗಟ್ಟಿಯಾಗಿ ಮಂಡಿಸಿದ್ರು. ಮುಖ್ಯವಾಗಿ ಮೂರು ಪಾಯಿಂಟ್ಸ್ ಮೇಲೆ ಫೋಕಸ್ ಮಾಡಿದ್ರು.
ನೇಮಕಾತಿ ದಿನಾಂಕದ ಪ್ರಾಮುಖ್ಯತೆ, ನಾವು ಬಡ್ತಿ ಪಡೆದವರಿಗಿಂತ ಮೊದಲು ಆಗಸ್ಟ್ನಲ್ಲೇ ಖಾಯಂ ನೇಮಕಾತಿ ಹೊಂದಿದ್ದೇವೆ, ಡಿಸೆಂಬರ್ನಲ್ಲಿ ಬಂದವರಿಗಿಂತ ನಾವೇ ಸೀನಿಯರ್. ನೈನ್ಟೀನ್ ನೈಂಟಿ ಒನ್ನರ ನಿಯಮ ಏಟ್ ಒನ್ ಪ್ರಕಾರ ಡೇಟ್ ಆಫ್ ಅಪಾಯಿಂಟ್ಮೆಂಟ್ ಮುಖ್ಯ ಅಂತ.
ಸರಿ, ಮೊದಲನೇ ಪಾಯಿಂಟ್.
ಎರಡು, ಹೈಕೋರ್ಟ್ ಹೇಳಿದ ಆ ರೋಟಾ ಅಥವಾ ಸೈಕ್ಲಿಕ್ ಸಿಸ್ಟಮ್ ಅಪ್ಲೈ ಮಾಡೋದಕ್ಕೆ ಸರಿಯಾದ ಕಾನೂನು ಬೇಸಿಲ್ಲ ಅಂತ ವಾದಿಸಿದ್ರು.
ಓಕೆ.
ಮೂರು, ಹೈಕೋರ್ಟ್ ತೀರ್ಪು ಒಂದ್ರೀತಿ ಬಡ್ತಿ ಪಡೆದವರಿಗೆ ಹಿಂದಿನಿಂದಲೇ, ಅಂದ್ರೆ ರೆಟ್ರೋಸ್ಪೆಕ್ಟಿವ್ ಆಗಿ ಸೀನಿಯಾರಿಟಿ ಕೊಟ್ಟಾಗಾಗತ್ತೆ. ಇದು ಸರಿಯಿಲ್ಲ. ಸುಪ್ರೀಂ ಕೋರ್ಟ್ ಈ ಹಿಂದೆಯೇ ಉತ್ತರಾಂಚಲ್ ಫಾರೆಸ್ಟ್ ರೇಂಜರ್ಸ್ ಅಸೋಸಿಯೇಷನ್ ಕೇಸ್ನಲ್ಲಿ ಹೀಗೆ ರೆಟ್ರೋಸ್ಪೆಕ್ಟಿವ್ ಸೀನಿಯಾರಿಟಿ ಕೊಡೋದು ಸರಿಯಿಲ್ಲ ಅಂತ ಹೇಳಿದೆ. ಆ ತೀರ್ಪಿಗೆ ಇದು ವಿರುದ್ಧವಾಗಿದೆ ಅಂತ ವಾದಿಸಿದ್ರು.
ಹ್ಮ್ ನೇರ ನೇಮಕಾತಿಯವರ ವಾದಗಳು ಕೇಳೋಕೆ ಲಾಜಿಕಲ್ ಆಗೇ ಇವೆ. ವಿಶೇಷವಾಗಿ ಮೊದಲು ಕೆಲಸಕ್ಕೆ ಸೇರಿದ್ದು ಅನ್ನೋ ಪಾಯಿಂಟ್. ಇದಕ್ಕೆ ಬಡ್ತಿ ಪಡೆದವರ ಕೌಂಟರ್ ಏನಿತ್ತು?
ಅವರ ಪ್ರತಿವಾದ ಕಂಪ್ಯಾರೇಟಿವ್ಲಿ ಸಿಂಪಲ್ ಆಗಿತ್ತು. ಅವರ ಮುಖ್ಯ ಫೋಕಸ್ ಇದ್ದಿದ್ದು ನೇಮಕಾತಿ ವರ್ಷದ ಮೇಲೆ.
ಓಕೆ.
ನೋಡಿ, ನಾವು ಅಂದ್ರೆ ಡೈರೆಕ್ಟ್ ರೆಕ್ರೂಟ್ಸ್ ಮತ್ತು ಪ್ರಮೋಟೀಸ್ ಇಬ್ಬರೂ ಒಂದೇ ನೇಮಕಾತಿ ವರ್ಷವಾದ ಹತ್ತೊಂಬತ್ನೂರ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಸೇವೆಗೆ ಬಂದಿದ್ದೇವೆ. ಹೀಗಿರುವಾಗ ಹತ್ತೊಂಬತ್ನೂರ ತೊಂಬತ್ತೊಂದರ ನಿಯಮ ಏಟ್ ಬೈ ತ್ರೀ ಅಪ್ಲೈ ಆಗತ್ತೆ. ಅದರ ಪ್ರಕಾರ ಕೋಟಾ ಮತ್ತು ಚಕ್ರೀಯ ಕ್ರಮವನ್ನ ಫಾಲೋ ಮಾಡಿ ಹೈಕೋರ್ಟ್ ಕೊಟ್ಟಿರೋ ತೀರ್ಪು ಪರ್ಫೆಕ್ಟ್ ಆಗಿದೆ ಅನ್ನೋದೇ ಅವರ ಸ್ಟ್ಯಾಂಡ್ ಆಗಿತ್ತು.
ಈಗ ನಿಜವಾಗಿಯೂ ಕುತೂಹಲಕಾರಿ ಹಂತಕ್ಕೆ ಬಂದಿದ್ದೇವೆ. ಒಂದು ಕಡೆ ನೇಮಕಾತಿ ದಿನಾಂಕ, ಇನ್ನೊಂದು ಕಡೆ ನೇಮಕಾತಿ ವರ್ಷ ಮತ್ತೆ ಚಕ್ರೀಯ ಕ್ರಮ. ಈ ಗೊಂದಲವನ್ನ ಸುಪ್ರೀಂ ಕೋರ್ಟ್ ಹೇಗೆ ಬಗೆಹರಿಸಿತು? ಯಾವ ನಿಯಮಗಳಿಗೆ ಹೆಚ್ಚು ತೂಕ ಕೊಟ್ಟಿತು?
ಹೌದು, ಇದುವೇ ಕೇಸ್ನ ಕ್ಲೈಮ್ಯಾಕ್ಸ್ ಅನ್ಬಹುದು. ಸುಪ್ರೀಂ ಕೋರ್ಟ್ ನಿಯಮಗಳನ್ನ ಬಹಳ ಆಳವಾಗಿ ಪರಿಶೀಲನೆ ಮಾಡ್ತು. ಕೋರ್ಟಿನ ಗಮನ ಮುಖ್ಯವಾಗಿ ಎರಡು ಸೆಟ್ ನಿಯಮಗಳ ಮೇಲೆ ಹೋಯ್ತು.
ಯಾವುದವು?
ಒಂದು, ನಾವು ಆಗಲೇ ಮಾತಾಡಿದ ಹತ್ತೊಂಬತ್ನೂರ ತೊಂಬತ್ತೊಂದರ ಯುಪಿ ಸರ್ಕಾರಿ ನೌಕರರ ಹಿರಿತನ ನಿಯಮಗಳು. ಇವು ಜನರಲ್ ರೂಲ್ಸ್ ಇದ್ದಾಗೆ.
ಸರಿ.
ಇನ್ನೊಂದು ಇನ್ನೊಂದು ಮತ್ತು ಇಲ್ಲಿ ಬಹಳ ಮುಖ್ಯವಾದದ್ದು ಹತ್ತೊಂಬತ್ನೂರ ತೊಂಬತ್ತೆರಡರ ಯುಪಿ ಕಂದಾಯ ಕನ್ಸಾಲಿಡೇಷನ್ ಸೇವಾ ನಿಯಮಗಳು, ಅಂದ್ರೆ Uttar Pradesh Revenue Consolidation Service Rules nineteen ninety two. ಇವು ಆ ಕನ್ಸಾಲಿಡೇಷನ್ ಇಲಾಖೆಯ ಸೇವೆಗೆಂದೇ ಸ್ಪೆಸಿಫಿಕ್ ಆಗಿ ಮಾಡಿರೋ ನಿಯಮಗಳು.
ಆಹಾ, ಒಂದು ಜನರಲ್ ರೂಲ್, ಇನ್ನೊಂದು ಸ್ಪೆಷಲ್ ರೂಲ್. ಇದು ಬಹಳ ಮುಖ್ಯ ಅಲ್ವಾ? ಯಾಕಂದ್ರೆ ಸಾಮಾನ್ಯವಾಗಿ ಸ್ಪೆಷಲ್ ಕಾನೂನು ಜನರಲ್ ಕಾನೂನಿಗಿಂತ ಹೆಚ್ಚು ಪ್ರಾಮುಖ್ಯತೆ ಪಡೆಯುತ್ತೆ.
ಕರೆಕ್ಟ್, ನೀವ್ ಹೇಳಿದ್ದು ನೂರಕ್ಕೆ ನೂರು ಸರಿ. ಇಲ್ಲಿ ಅದೇ ಆಯ್ತು. ಹತ್ತೊಂಬತ್ನೂರ ತೊಂಬತ್ತೆರಡರ ನಿಯಮಗಳು ಗೇಮ್ ಚೇಂಜರ್ ಆದವು.
ಯಾಕೆ? ಅದರಲ್ಲಿ ಅಂಥದೇನಿತ್ತು?
ಯಾಕಂದ್ರೆ ಆ ಹತ್ತೊಂಬತ್ನೂರ ತೊಂಬತ್ತೆರಡರ ನಿಯಮಗಳ ಆರಂಭದಲ್ಲೇ, ಪೀಠಿಕೆಯಲ್ಲೇ ಒಂದು ಬಹಳ ಇಂಪಾರ್ಟೆಂಟ್ ವಾಕ್ಯ ಇದೆ. ಅದೇನಂದ್ರೆ, ಈ ಹತ್ತೊಂಬತ್ನೂರ ತೊಂಬತ್ತೆರಡರ ನಿಯಮಗಳನ್ನ ಈ ಸೇವೆಗೆ ಸಂಬಂಧಪಟ್ಟ ಹಾಗೆ ಹಿಂದೆ ಇದ್ದ ಎಲ್ಲಾ ನಿಯಮಗಳು ಮತ್ತೆ ಆದೇಶಗಳನ್ನ ಅತಿಕ್ರಮಿಸಿ, ಅಂದ್ರೆ ಇನ್ ಸೂಪರ್ಸೆಷನ್ ಆಫ್, ಜಾರಿಗೆ ತರಲಾಗಿದೆ ಅಂತ ಸ್ಪಷ್ಟವಾಗಿ ಬರೆದಿದ್ದಾರೆ.
ಅತಿಕ್ರಮಿಸಿ, ಇನ್ ಸೂಪರ್ಸೆಷನ್ ಆಫ್. ಅಂದ್ರೆ ಇದರ ಅರ್ಥ ಏನು?
ಸಿಂಪಲ್ ಆಗಿ ಹೇಳೋದಾದ್ರೆ, ಇಲ್ಲಿಯವರೆಗೆ ಈ ಸೇವೆಗೆ ಬೇರೆ ಯಾವುದೇ ಜನರಲ್ ರೂಲ್ಸ್ ಅಥವಾ ಹಳೇ ರೂಲ್ಸ್ ಅಪ್ಲೈ ಆಗ್ತಿದ್ರೂ ಕೂಡ, ಇನ್ಮುಂದೆ ಈ ಹತ್ತೊಂಬತ್ನೂರ ತೊಂಬತ್ತೆರಡರ ನಿಯಮಗಳೇ ಫೈನಲ್, ಇವೇ ನಡೆಯೋದು ಅಂತ ಅರ್ಥ. ಅಂದ್ರೆ ಕನ್ಸಾಲಿಡೇಷನ್ ಇಲಾಖೆಯ ಎಸಿಒ ಹುದ್ದೆಗೆ ಸಂಬಂಧಪಟ್ಟ ಹಾಗೆ ಹತ್ತೊಂಬತ್ನೂರ ತೊಂಬತ್ತೆರಡರ ನಿಯಮಗಳು ಏನ್ ಹೇಳ್ತಾವೋ ಅದೇ ಲಾ, ಅದೇ ಅಂತಿಮ.
ಓ, ಇದು ನೇರ ನೇಮಕಾತಿಯವರ ವಾದಕ್ಕೆ ದೊಡ್ಡ ಹೊಡೆತ ಕೊಟ್ಟ ಹಾಗಾಯಿತು. ಯಾಕಂದ್ರೆ ಅವರು ಹತ್ತೊಂಬತ್ತು ನೂರ ತೊಂಬತ್ತೊಂದರ ಜನರಲ್ ರೂಲ್ಸ್ ಮೇಲೆ ಡಿಪೆಂಡ್ ಆಗಿದ್ರು.
ಹೌದು, ಹತ್ತೊಂಬತ್ತು ನೂರ ತೊಂಬತ್ತೊಂದರ ರೂಲ್ ಏಟ್ ಒನ್ರ ಬಲವನ್ನ ಇದು ಕಡಿಮೆ ಮಾಡ್ತು.
ಗ್ರೇಟ್. ಹಾಗಾದ್ರೆ ಈ ಹತ್ತೊಂಬತ್ತು ನೂರ ತೊಂಬತ್ತೆರಡರ ವಿಶೇಷ ನಿಯಮಗಳು ಹಿರಿತನದ ಬಗ್ಗೆ ಸ್ಪೆಸಿಫಿಕ್ ಆಗಿ ಏನು ಹೇಳಿದ್ವು?
ಹತ್ತೊಂಬತ್ತು ನೂರ ತೊಂಬತ್ತೆರಡರ ನಿಯಮಗಳು ಹಲವಾರು ವಿಷಯಗಳನ್ನ ಕ್ಲಿಯರ್ ಕಟ್ ಆಗಿ ಹೇಳಿದ್ವು. ಅವು ಈ ಕೇಸ್ಗೆ ಡೈರೆಕ್ಟ್ ಆಗಿ ರಿಲೇಟ್ ಆಗಿದ್ವು. ಮೊದಲನೇದಾಗಿ ನೇಮಕಾತಿ ವರ್ಷ ಅಂದ್ರೆ ಏನು ಅಂತ ಡಿಫೈನ್ ಮಾಡ್ತು.
ರೂಲ್ ತ್ರೀ ಎಂ ಪ್ರತಿ ವರ್ಷ ಜುಲೈ ಒಂದರಿಂದ ಶುರುವಾಗಿ ಮುಂದಿನ ವರ್ಷದ ಜೂನ್ ಮೂವತ್ತಕ್ಕೆ ಮುಗಿಯೋ ಪೀರಿಯಡ್ ಇದೆಯಲ್ಲ, ಅದೇ ನೇಮಕಾತಿ ವರ್ಷ ಅಂತ ನಿಖರವಾಗಿ ಹೇಳಿದ್ರು. ನಮ್ಮ ಕೇಸ್ನಲ್ಲಿ ಇದು ಹತ್ತೊಂಬತ್ನೂರ ತೊಂಬತ್ತೇಳು ತೊಂಬತ್ತೆಂಟು.
Okay, clear.
ಎರಡನೇದು, ಎಸಿಒ ಹುದ್ದೆಗಳಿಗೆ ಕೋಟಾ ಫಿಕ್ಸ್ ಮಾಡಿತು Rule five. Sixty seven percent direct recruitment, thirty three percent promotion ಮೂಲಕ ತುಂಬಬೇಕು ಅಂತ.
ಸರಿ, ಕೋಟಾ ನಿಗದಿ.
ಮೂರನೇದು ರೂಲ್ ಏಟೀನ್. ಇದು ತುಂಬಾ ಇಂಪಾರ್ಟೆಂಟ್. ಒಂದೇ ನೇಮಕಾತಿ ವರ್ಷದಲ್ಲಿ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಮತ್ತು ಪ್ರಮೋಷನ್ ಎರಡೂ ನಡೆದ್ರೆ ಸರ್ಕಾರ ಒಂದು ಸಂಯೋಜಿತ ಆಯ್ಕೆ ಪಟ್ಟಿ, ಅಂದ್ರೆ ಕಂಬೈನ್ಡ್ ಸೆಲೆಕ್ಟ್ ಲಿಸ್ಟ್ ರೆಡಿ ಮಾಡಬೇಕು. ಅದರಲ್ಲಿ ಈ ಸಿಕ್ಸ್ಟಿ ಸೆವೆನ್ ಥರ್ಟಿ ತ್ರೀ ಕೋಟಾವನ್ನ ಗಮನದಲ್ಲಿಟ್ಕೊಂಡು ಎರಡು ಗುಂಪುಗಳ ಹೆಸರನ್ನ ಸೇರಿಸ್ಬೇಕು. ಅಷ್ಟೇ ಅಲ್ಲ, ಆ ಲಿಸ್ಟ್ನಲ್ಲಿ ಮೊದಲ ಹೆಸರು ಬಡ್ತಿ ಪಡೆದವರದೇ ಇರಬೇಕು, ಆಮೇಲೆ ನೇರ ನೇಮಕಾತಿಯವರದ್ದು, ಮತ್ತೆ ಬಡ್ತಿ, ಮತ್ತೆ ನೇರ ನೇಮಕಾತಿ, ಹೀಗೆ ಸೈಕ್ಲಿಕ್ ಆರ್ಡರ್ನಲ್ಲಿ ಜೋಡಿಸ್ಬೇಕು ಅಂತ ಸ್ಪಷ್ಟವಾಗಿ ಹೇಳಿದೆ.
ಏನದು? ಓ, ಅಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೊಂದರ ರೂಲ್ ಏಟ್ ತ್ರೀರಲ್ಲಿದ್ದ ಹಾಗೆ ಇಲ್ಲೂ ಸ್ಪಷ್ಟವಾಗಿ ಹೇಳಿದಾರ?
ಹೌದು, ಇನ್ನೂ ಸ್ಪಷ್ಟವಾಗಿ. ಮತ್ತೆ ರೂಲ್ ನೈನ್ಟೀನ್ ಟೂ ಅಂತ ಇದೆ. ಇದು ಬಹುಶಃ ಈ ಕೇಸ್ನಲ್ಲೇ ಅತ್ಯಂತ ನಿರ್ಣಾಯಕ ನಿಯಮ ಅಂತ ಹೇಳಬಹುದು.
ಏನದು ರೂಲ್ ನೈನ್ಟೀನ್ ಟೂ?
ಅದು ಹೇಳುತ್ತೆ, ಒಂದೇ ನೇಮಕಾತಿ ವರ್ಷದಲ್ಲಿ ಎರಡೂ ಮೂಲಗಳಿಂದ, ಅಂದ್ರೆ ನೇರ ಮತ್ತು ಬಡ್ತಿ, ಖಾಯಂ ನೇಮಕಾತಿ ಮಾಡ್ಬೇಕಾದ್ರೆ ಮೊದಲು ಎರಡು ಕಡೆಯಿಂದ ಸೆಲೆಕ್ಷನ್ ಪ್ರೊಸೆಸ್ ಮುಗಿಸಿ, ರೂಲ್ ಏಟೀನ್ ಪ್ರಕಾರ ಆ ಕಂಬೈನ್ಡ್ ಲಿಸ್ಟ್ ರೆಡಿ ಆಗೋವರೆಗೂ ಯಾರಿಗೂ ನಿಯಮಿತ ಅಥವಾ ಖಾಯಂ ನೇಮಕಾತಿ, ರೆಗ್ಯುಲರ್ ಅಪಾಯಿಂಟ್ಮೆಂಟ್ಸ್ ಕೊಡೋ ಹಾಗಿಲ್ಲ.
ಏನು ಅಂದ್ರೆ ಲಿಸ್ಟ್ ರೆಡಿಯಾಗೋ ಮುಂಚೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡಬಾರ್ದು ಅಂತಾನ?
ಹೌದು, ಕಡ್ಡಾಯವಾಗಿ. ಅಂದ್ರೆ ಯಾರು ಮೊದಲು ಬಂದ್ರು, ಯಾರು ಆಮೇಲೆ ಬಂದ್ರು ಅನ್ನೋ ಪ್ರಶ್ನೆನೇ ಉದ್ಭವಿಸಬಾರ್ದು ಅಂತ ನಿಯಮದ ಉದ್ದೇಶ ಇರ್ಬೋದು. ಎಲ್ಲರನ್ನೂ ಒಟ್ಟಿಗೆ ಸೇರಿಸಿ ಲಿಸ್ಟ್ ಮಾಡಿ ಆಮೇಲೆ ಆರ್ಡರ್ ಕೊಡಿ ಅಂತ.
ಇದು ಬಹಳ ಮುಖ್ಯವಾದ ಪಾಯಿಂಟ್. ನಮ್ ಕೇಸಲ್ಲಿ ಹಾಗೆ ಆಗಿರ್ಲಿಲ್ಲ ಅಲ್ವಾ? ಆಗಸ್ಟ್ನಲ್ಲೇ ಡೈರೆಕ್ಟ್ ರೆಕ್ರೂಟ್ಸ್ಗೆ ಆರ್ಡರ್ ಕೊಟ್ಟಿದ್ರು.
ಕರೆಕ್ಟ್, ಆ ಪ್ರೊಸೀಜರ್ ಫಾಲೋ ಮಾಡಿರ್ಲಿಲ್ಲ. ಕೊನೆಯದಾಗಿ ರೂಲ್ ನೈನ್ಟೀನ್ ತ್ರೀ ಕೂಡ ಇದೆ. ಅದು ಒಂದು ವೇಳೆ ಎರಡೂ ಮೂಲಗಳಿಂದ ನೇಮಕಾತಿಗಳು ನಡೆದ್ರೆ ಸೀನಿಯಾರಿಟಿ ಲಿಸ್ಟ್ನಲ್ಲಿ ಹೆಸರುಗಳನ್ನ ರೂಲ್ ಏಟೀನ್ನಲ್ಲಿ ಹೇಳಿದ ಸೈಕ್ಲಿಕ್ ಆರ್ಡರ್ನಲ್ಲಿ ಮೊದಲು ಬಡ್ತಿ, ನಂತರ ನೇರ ಜೋಡಿಸ್ಬೇಕು ಅಂತ ಮತ್ತೊಮ್ಮೆ ಹೇಳುತ್ತೆ.
ಓಕೆ, ಇದರ ಒಟ್ಟಾರೆ ಅರ್ಥ ಏನು ಅಂದ್ರೆ, ಸಾವಿರದ ಒಂಬೈನೂರ ತೊಂಬತ್ತೆರಡರ ನಿಯಮಗಳ ಪ್ರಕಾರ ಯಾರು ಯಾವ ಡೇಟ್ಗೆ ಸೇರಿದ್ರು ಅನ್ನೋದು ಮುಖ್ಯ ಅಲ್ವೇ ಅಲ್ಲ. ಬದಲಿಗೆ ಆ ಇಡೀ ನೇಮಕಾತಿ ವರ್ಷವನ್ನ ಒಂದು ಯೂನಿಟ್ ಆಗಿ ನೋಡಬೇಕು. ಆ ವರ್ಷದಲ್ಲಿ ನಡೆದ ಎಲ್ಲಾ ನೇಮಕಾತಿಗಳನ್ನ ಒಟ್ಟಿಗೆ ತಂದು ಕೋಟಾ ಮತ್ತು ಸೈಕ್ಲಿಕ್ ಆರ್ಡರ್ ಪ್ರಕಾರವೇ ಸೀನಿಯಾರಿಟಿ ಫಿಕ್ಸ್ ಮಾಡಬೇಕು ಅಂತ ಈ ನಿಯಮಗಳು ಸ್ಪಷ್ಟವಾಗಿ ಹೇಳ್ತಿವೆ ಅಲ್ವಾ?
ನಿಖರವಾಗಿ.
ನೀವು ಸರಿಯಾಗಿ ಅರ್ಥ ಮಾಡಿಕೊಂಡಿದ್ದೀರಿ. ಸುಪ್ರೀಂ ಕೋರ್ಟ್ ಕೂಡ ಇದೇ ತರ್ಕವನ್ನೇ ಅನುಸರಿಸಿತು. ಸಾವಿರದ ಒಂಬೈನೂರ ತೊಂಬತ್ತೆರಡರ ನಿಯಮಗಳು ತುಂಬಾ ಸ್ಪಷ್ಟವಾಗಿವೆ ಮತ್ತು ಅವು ಸಾವಿರದ ಒಂಬೈನೂರ ತೊಂಬತ್ತೊಂದರ ಜನರಲ್ ನಿಯಮಗಳನ್ನ ಈ ಸೇವೆಗೆ ಸಂಬಂಧಪಟ್ಟ ಹಾಗೆ ಅತಿಕ್ರಮಿಸುತ್ತವೆ ಅನ್ನೋದನ್ನ ಕೋರ್ಟ್ ಗುರುತಿಸಿತು.
ಹಾಗಾದ್ರೆ ಈ ಸ್ಪಷ್ಟವಾದ ಸಾವಿರದ ಒಂಬೈನೂರ ತೊಂಬತ್ತೆರಡರ ನಿಯಮಗಳ ಆಧಾರದ ಮೇಲೆ ಸುಪ್ರೀಂ ಕೋರ್ಟ್ನ ಅಂತಿಮ ತೀರ್ಮಾನ ಏನಾಗಿತ್ತು?
ನ್ಯಾಯಾಲಯ ಸಾವಿರದ ಒಂಬೈನೂರ ತೊಂಬತ್ತೆರಡರ ನಿಯಮಗಳನ್ನೇ ಎತ್ತಿ ಹಿಡಿತು. ತೀರ್ಮಾನದ ಮುಖ್ಯ ಅಂಶಗಳು ಹೀಗಿದ್ದವು.
ನೇರ ನೇಮಕಾತಿಯವರು ಮತ್ತು ಬಡ್ತಿ ಪಡೆದವರು ಇಬ್ಬರೂ ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟು ಅನ್ನೋ ಒಂದೇ ನೇಮಕಾತಿ ವರ್ಷದಲ್ಲಿ ನೇಮಕಗೊಂಡಿದ್ದಾರೆ. ಹಾಗಾಗಿ ಅವರ ಸೀನಿಯಾರಿಟಿಯನ್ನ ಬರೀ ಅವರು ಕೆಲ್ಸಕ್ಕೆ ಸೇರಿದ ಡೇಟ್ ನೋಡಿ ಡಿಸೈಡ್ ಮಾಡೋದು ಸಾವಿರದ ಒಂಬೈನೂರ ತೊಂಬತ್ತೆರಡರ ನಿಯಮಗಳ ಉಲ್ಲಂಘನೆ ಆಗತ್ತೆ.
ಹ್ಮ್
ಎರಡು, ಹತ್ತೊಂಬತ್ತು ನೂರ ತೊಂಬತ್ತೆರಡರ ರೂಲ್ ಹದಿನೆಂಟು ಮತ್ತು ಹತ್ತೊಂಬತ್ತು ಪ್ರಕಾರ ಹತ್ತೊಂಬತ್ತು ನೂರ ತೊಂಬತ್ತೇಳು ಮತ್ತು ತೊಂಬತ್ತೆಂಟರ ನೇಮಕಾತಿ ವರ್ಷಕ್ಕೆ ಕೋಟಾ ಅರವತ್ತೇಳು ಪಾಯಿಂಟ್ ಮೂರು ಮೂರು ಮತ್ತು ಚಕ್ರೀಯ ಕ್ರಮವನ್ನ ಮೊದಲು ಬಡ್ತಿ ಫಾಲೋ ಮಾಡಿ ಒಂದು ಕಂಬೈನ್ಡ್ ಸೀನಿಯಾರಿಟಿ ಲಿಸ್ಟ್ ಮಾಡಬೇಕಿತ್ತು.
ಸರಿ.
ಮೂರು, ಸರ್ಕಾರ ಎರಡ್ ಸಾವಿರದ ಐದರಲ್ಲಿ ಏನು ಲಿಸ್ಟ್ ಮಾಡಿತ್ತಲ್ಲ, ನೇರ ನೇಮಕಾತಿಯವರಿಗೆ ಬರೀ ಡೇಟ್ ಆಫ್ ಜಾಯ್ನಿಂಗ್ ಮೇಲೆ ಸೀನಿಯಾರಿಟಿ ಕೊಟ್ಟು ಅದು ರೂಲ್ ಹದಿನೆಂಟು ಮತ್ತು ಹತ್ತೊಂಬತ್ತರ ಉಲ್ಲಂಘನೆ ಆಗಿದೆ. ಹಾಗಾಗಿ ಆ ಲಿಸ್ಟ್ ಕಾನೂನು ಬಾಹಿರ.
ಓಕೆ.
ನಾಲ್ಕು, ಆ ರೂಲ್ ಹತ್ತೊಂಬತ್ತನೇ ಎರಡು ಇದೆಯಲ್ಲ, ಅಂದ್ರೆ ಕಂಬೈನ್ಡ್ ಲಿಸ್ಟ್ ರೆಡಿಯಾಗೋ ಮುಂಚೆ ನೇಮಕಾತಿ ಮಾಡಬಾರ್ದು ಅಂತ, ಅದನ್ನ ಪಾಲಿಸಿಲ್ಲ. ಈ ಪ್ರೊಸೀಜರಲ್ ಲೋಪ ಕೂಡ ಡೇಟ್ ಆಫ್ ಅಪಾಯಿಂಟ್ಮೆಂಟ್ಗೆ ಪ್ರಾಮುಖ್ಯತೆ ಕೊಡೋಕ್ ಆಗಲ್ಲ ಅನ್ನೋದನ್ನ ತೋರಿಸುತ್ತೆ.
ನೇರ ನೇಮಕಾತಿಯವರು ಆ ಉತ್ತರಾಂಚಲ್ ಫಾರೆಸ್ಟ್ ರೇಂಜರ್ಸ್ ಕೇಸ್ ಬಗ್ಗೆ ಹೇಳಿದ್ರಲ್ಲ, ರೆಟ್ರೋಸ್ಪೆಕ್ಟಿವ್ ಸೀನಿಯಾರಿಟಿ ಕೊಡಬಾರ್ದು ಅಂತ, ಅದನ್ನ ಕೋರ್ಟ್ ಹೇಗ್ ತಳ್ಳಿ ಹಾಕಿತು?
ಹೌದು, ಆ ವಾದವನ್ನ ಕೋರ್ಟ್ ಒಪ್ಪಿಲ್ಲ. ಕಾರಣ, ಉತ್ತರಾಂಚಲ್ ಕೇಸ್ನ ಫ್ಯಾಕ್ಟ್ಸ್ ಬೇರೆ ಇತ್ತು. ಅಲ್ಲಿ ಪ್ರಮೋಷನ್ ಆದವರು ತುಂಬಾ ವರ್ಷಗಳ ಹಿಂದಿನ ಖಾಲಿ ಹುದ್ದೆಗಳಿಗೆ ಸೀನಿಯಾರಿಟಿ ಕೇಳ್ತಾ ಇದ್ರು. ಮುಖ್ಯವಾಗಿ ಆ ಕೇಸ್ನಲ್ಲಿ ನಮ್ಮ ಉತ್ತರ ಪ್ರದೇಶದ ಹತ್ತೊಂಬತ್ತು ನೂರ ತೊಂಬತ್ತೆರಡರ ನಿಯಮಗಳ ಹಾಗೆ ಸ್ಪಷ್ಟವಾದ ಇನ್ ಸೂಪರ್ಸೆಷನ್ ಆಫ್ ಅಂತ ಹೇಳುವ ಸ್ಪೆಸಿಫಿಕ್ ರೂಲ್ಸ್ ಇರಲಿಲ್ಲ.
ಓಹೋ, ಹಾಗಾಗಿ ಅದು ಇಲ್ಲಿ ಅಪ್ಲೈ ಆಗಲ್ಲ.
ಹೌದು, ಅದಕ್ಕೆ ಆ ತೀರ್ಪು ಇಲ್ಲಿಗೆ ಸಂಬಂಧಿಸಿಲ್ಲ ಅಂತ ಕೋರ್ಟ್ ಹೇಳಿತು. ಬದಲಿಗೆ ಪವನ್ ಪ್ರತಾಪ್ ಸಿಂಗ್ ಅನ್ನೋ ಇನ್ನೊಂದು ಕೇಸನ್ನ ಕೋಟ್ ಮಾಡಿ ಸೀನಿಯಾರಿಟಿಯನ್ನ ಸೇವಾ ನಿಯಮಗಳೇ ನಿರ್ಧರಿಸ್ತವೆ, seniority is governed by the service rules ಅನ್ನೋ ತತ್ವವನ್ನ ಮತ್ತೆ ಹೇಳಿದ್ರು. ಅಂದ್ರೆ ರೂಲ್ಸ್ ಏನ್ ಹೇಳುತ್ತೋ ಅದೇ ಫೈನಲ್.
ಫೈನಲ್ ಆಗಿ ಸುಪ್ರೀಂ ಕೋರ್ಟ್ ಅಲಹಾಬಾದ್ ಹೈಕೋರ್ಟ್ನ ಡಿವಿಷನ್ ಬೆಂಚ್ ಏನ್ ಹೇಳಿತ್ತೋ, ಅಂದ್ರೆ ಹತ್ತೊಂಬತ್ನೂರ ತೊಂಬತ್ತೇಳು ತೊಂಬತ್ತೆಂಟರ ನೇಮಕಾತಿ ವರ್ಷಕ್ಕೆ ಕೋಟಾ ಮತ್ತು ರೋಟಾ ಸೈಕ್ಲಿಕ್ ಸಿಸ್ಟಮ್ ಅಪ್ಲೈ ಮಾಡಿ ಸೀನಿಯಾರಿಟಿ ಡಿಸೈಡ್ ಮಾಡಬೇಕು ಅನ್ನೋ ಆದೇಶವನ್ನೇ ಎತ್ತಿ ಹಿಡಿಯಿತು ಅಂತ ಆಯ್ತು.
ಹೌದು, ಸಂಪೂರ್ಣವಾಗಿ ಎತ್ತಿಹಿಡಿಯಿತು. ನೇರ ನೇಮಕಾತಿಯವರ ಅಪೀಲನ್ನ ವಜಾಗೊಳಿಸಲಾಯಿತು. ಇದರರ್ಥ ಹತ್ತೊಂಬತ್ತು ನೂರ ತೊಂಬತ್ತೇಳು ತೊಂಬತ್ತೆಂಟು ನೇಮಕಾತಿ ವರ್ಷಕ್ಕೆ ಸೀನಿಯಾರಿಟಿ ಲಿಸ್ಟ್ನಲ್ಲಿ ಬಡ್ತಿ ಪಡೆದವರ ಹೆಸರು ಮೊದಲು, ನಂತರ ನೇರ ನೇಮಕಾತಿಯವರ ಹೆಸರು, ಹೀಗೆ ರೊಟೇಷನ್ನಲ್ಲಿ ಬರಬೇಕು ಅಂತ ಅಂತಿಮವಾಗಿ ತೀರ್ಮಾನ ಆಯಿತು.
ಇದು ಹಲವು ವರ್ಷಗಳ ಕಾನೂನು ಹೋರಾಟಕ್ಕೆ ಒಂದು ಅಂತ್ಯ ಹಾಡಿತು.
ವಾಹ್! ಈ ಇಡೀ ಚರ್ಚೆಯಿಂದ ಮೇಲ್ನೋಟಕ್ಕೆ ಸರಳ ಕಾಣೋ ಸೀನಿಯಾರಿಟಿ ವಿಷಯದ ಹಿಂದೆ ಎಷ್ಟು ಕಾನೂನಿನ ಸೂಕ್ಷ್ಮತೆಗಳು, ನಿಯಮಗಳ ಜಾಲ ಅಡಗಿರುತ್ತೆ ಅನ್ನೋದು ಸ್ಪಷ್ಟವಾಯಿತು. ಇದರಿಂದ ಕಲಿಬೇಕಾದ ಮುಖ್ಯ ಪಾಠಗಳೇನು?
ಖಂಡಿತ. ಮೊದಲನೇ ಪಾಠ ಅಂದ್ರೆ, ಸರ್ಕಾರಿ ಸೇವೆಗಳಲ್ಲಿ ಒಂದು ನಿರ್ದಿಷ್ಟ ಸೇವೆಗೆ ಅಂತ ಸ್ಪೆಸಿಫಿಕ್ ರೂಲ್ಸ್ ಮಾಡಿದ್ರೆ ಅವು ಜನರಲ್ ರೂಲ್ಸ್ಗಿಂತ ಹೆಚ್ಚು ಪವರ್ಫುಲ್. ಅದರಲ್ಲೂ ಇನ್ ಸೂಪರ್ಸೆಷನ್ ಆಫ್ ಅಂತ ಬರೆದಿದ್ರೆ ಮುಗೀತು, ಆ ಸ್ಪೆಸಿಫಿಕ್ ರೂಲ್ಸ್ ಹೇಳಿದ್ದೇ ಅಂತಿಮ.
ಹೌದು, ಅದು ಬಹಳ ಮುಖ್ಯವಾದ ಅಂಶ.
ಎರಡನೆಯದ್ದು ನೇಮಕಾತಿ ವರ್ಷ ಅನ್ನೋ ಕಾನ್ಸೆಪ್ಟ್. ಒಂದು ವರ್ಷದಲ್ಲಿ ಬೇರೆ ಬೇರೆ ಡೇಟಿಗೆ ಸೇರಿದ್ರೂ ಕೂಡ ರೂಲ್ಸ್ ಹೇಳಿದ್ರೆ ಎಲ್ಲರನ್ನೂ ಆ ವರ್ಷದ ಒಂದು ಬ್ಯಾಚ್ ಅಂತಾನೆ ಟ್ರೀಟ್ ಮಾಡಿ ಕೋಟಾ, ಸೈಕ್ಲಿಕ್ ಆರ್ಡರ್ ಇಂಥ ಸಿಸ್ಟಮ್ ಮೂಲಕ ಸೀನಿಯಾರಿಟಿ ಫಿಕ್ಸ್ ಮಾಡಬೇಕಾಗ್ಬೋದು. ಆಗ ಯಾರು ಮೊದಲು ಬಂದ್ರು ಅನ್ನೋದು ಅಷ್ಟು ಮುಖ್ಯ ಆಗಲ್ಲ.
ಕರೆಕ್ಟ್. ಮೂರನೇ ಪಾಠ?
ಮೂರನೇದು, ರೂಲ್ಸ್ನಲ್ಲಿ ಹೇಳಿರೋ ಪ್ರೊಸೀಜರ್ಗಳನ್ನ ಸರಿಯಾಗಿ ಫಾಲೋ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದು. ಇಲ್ನೋಡಿ, ರೂಲ್ ನೈನ್ಟೀನ್ ಟೂ ಪ್ರಕಾರ ಕಂಬೈನ್ಡ್ ಲಿಸ್ಟ್ ಮಾಡೋ ಮುಂಚೆ ಅಪಾಯಿಂಟ್ಮೆಂಟ್ ಮಾಡಬಾರ್ದಿತ್ತು. ಅದನ್ನ ಮಾಡದೇ ಇದ್ದಿದ್ದು ಕೂಡ ಡೇಟ್ ಆಫ್ ಅಪಾಯಿಂಟ್ಮೆಂಟ್ ವಾದವನ್ನ ವೀಕ್ ಮಾಡ್ತು. ಅಂದ್ರೆ ಹೇಗ್ ಮಾಡಬೇಕು ಅನ್ನೋದು ಎಷ್ಟು ಮುಖ್ಯವೋ, ಯಾವಾಗ ಮಾಡಬೇಕು ಅನ್ನೋದು ಅಷ್ಟೇ ಮುಖ್ಯ ಸೇವಾ ಕಾನೂನುಗಳಲ್ಲಿ.
ನಿಜಕ್ಕೂ ಸೇವಾ ಕಾನೂನಿನ ಆಳ ಅಗಲಗಳ ಒಂದು ಸಣ್ಣ ಝಲಕ್ ಸಿಕ್ಕಾಗಾಯ್ತು. ನಿಯಮಗಳಲ್ಲಿರೋ ಒಂದೊಂದು ಪದ, ನೇಮಕಾತಿ ವರ್ಷ, ಒಂದು ಆಯ್ಕೆ, ಅತಿಕ್ರಮಿಸಿ, ಇವು ನೌಕರರ ಭವಿಷ್ಯವನ್ನೇ ಹೇಗೆ ಬದಲಾಯಿಸಬಹುದು ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ. ಬಹುಶಃ ಆ ಸಾವಿರದ ಒಂಬೈನೂರ ತೊಂಬತ್ತೆರಡರ ಸ್ಪೆಷಲ್ ರೂಲ್ಸ್ ಮತ್ತೆ ಆ ಇನ್ ಸೂಪರ್ಸೆಷನ್ ಆಫ್ ಅನ್ನೋ ಮಾತು ಇರ್ಲಿಲ್ಲ ಅಂದಿದ್ರೆ ಈ ಕೇಸ್ನ ರಿಸಲ್ಟೇ ಬೇರೆ ಇರ್ತಿತ್ತೇನೋ?
ಹೌದು, ಖಂಡಿತವಾಗಿ. ಆಗ ಬಹುಶಃ ಸಾವಿರದ ಒಂಬೈನೂರ ತೊಂಬತ್ತೊಂದರ ಜನರಲ್ ರೂಲ್ ಏಟ್ ಒನ್ ಪ್ರಕಾರ ನೇಮಕಾತಿ ದಿನಾಂಕವೇ ಮುಖ್ಯವಾಗಿ ನೇರ ನೇಮಕಾತಿಯವರಿಗೆ ಸೀನಿಯಾರಿಟಿ ಸಿಗೋ ಸಾಧ್ಯತೆ ಇತ್ತು. ಆದರೆ ಸಾವಿರದ ಒಂಬೈನೂರ ತೊಂಬತ್ತೆರಡರ ನಿಯಮಗಳ ಸ್ಪಷ್ಟತೆ ಮತ್ತೆ ಅವುಗಳಿಗಿದ್ದ ಓವರ್ ರೈಡಿಂಗ್ ಎಫೆಕ್ಟ್ ಇದೆಯಲ್ಲ, ಅದೇ ಇಲ್ಲಿ ಎಲ್ಲವನ್ನೂ ನಿರ್ಧರಿಸ್ತು.
ಸರಿ, ಈ ಆಳವಾದ ವಿಶ್ಲೇಷಣೆಯ ಕೊನೆಯಲ್ಲಿ ಕೇಳುಗರಿಗೆ ಒಂದು ಚಿಂತನೆಗೆ ಪ್ರಶ್ನೆ ಬಿಟ್ಟು ಹೋಗೋಣ. ಭವಿಷ್ಯದಲ್ಲಿ ಇಂತಹ ಸೀನಿಯಾರಿಟಿ ಗೊಂದಲಗಳು, ಕೇಸುಗಳು ಮತ್ತೆ ಮತ್ತೆ ಬರೋದನ್ನ ತಪ್ಪಿಸೋಕೆ ಸೇವಾ ನಿಯಮಗಳನ್ನ ರೂಪಿಸುವಾಗ ಯಾವ ರೀತಿ ಇನ್ನೂ ಹೆಚ್ಚು ಮುನ್ನೆಚ್ಚರಿಕೆ ತಗೋಬಹುದು? ಮತ್ತೆ ಡೈರೆಕ್ಟ್ ರೆಕ್ರೂಟ್ಮೆಂಟ್, ಪ್ರಮೋಷನ್ ಅಂತ ಬೇರೆ ಬೇರೆ ಮೂಲಗಳಿಂದ ಬರೋ ನೌಕರರ ನಡುವೆ ಒಂದು ನ್ಯಾಯಯುತವಾದ ಬ್ಯಾಲೆನ್ಸ್ ಇಡೋಕೆ ಈ ಕೋಟಾ ಮತ್ತು ಚಕ್ರೀಯ ಕ್ರಮದಂತಹ ಸಿಸ್ಟಮ್ಗಳು ನಿಜವಾಗ್ಲೂ ಎಷ್ಟು ಎಫೆಕ್ಟಿವ್ ಆಗಿವೆ, ಇದರ ಬಗ್ಗೆ ಯೋಚನೆ ಮಾಡಿ. ಇವತ್ತಿನ ಈ ಚರ್ಚೆ ಎಲ್ಲರಿಗೂ ಉಪಯುಕ್ತವಾಗಿತ್ತು ಅಂತ ಭಾವಿಸ್ತೀನಿ. ಮುಂದಿನ ಸಲ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.